ಸೀತಾರಾಮ ಧಾರಾವಾಹಿಯ ನಾಳಿನ ಸಂಚಿಕೆ ಅಂದರೆ ಮಂಗಳವಾರದ ಇಂಟ್ರೆಸ್ಟಿಂಗ್ ಆಗಿರುವಂಥ ಸಂಚಿಕೆಯ ಚಿಕ್ಕ ಪ್ರೊಮೋ ಒಂದನ್ನು ನಾವೀಗ ನೋಡೋಣ. ಈ ಒಂದು ಸಂಚಿಕೆಯ ಪೂರ್ತಿಯಾಗಿ ನೀವು ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ನೋಡಿ ಎಂಜಾಯ್ ಮಾಡಿ. ಅದಕ್ಕೋಸ್ಕರ ಕೂಡ ಅಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಕಡೆಯಿಂದ ಸೀತಾ ಮತ್ತು ರಾಮ್ ಇಬ್ಬರೂ ಕೂಡ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ರಾಮ್ ಸೀತಾಳಿಗೆ ಹೇಳ್ತಾನೆ, ಶ್ಯಾಮ್ ಮತ್ತು ಶಾಲಿನಿಯ ಮಗು ಬದುಕಿದೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗಿದೆ. ಅವರು ಅದನ್ನು ಹುಡ್ಕೋದಕ್ಕೆ ಚಡಪಡಿಸ್ತಾ ಇದ್ದಾರೆ. ಅವ್ರಿಗೆ ಆ ಮಗು ಬೇಕು ಅಂತೆ. ಅವರು ಅದನ್ನು ಪ್ರೀತಿಯಿಂದ ನೋಡ್ಕೊಳ್ತೀನಿ ಅಂತ ಹೇಳಿ ತುಂಬಾ ಚಡಪಡಿಸ್ತಾ ಇದ್ದ ಶ್ಯಾಮ್. ಅವನಿಗೆ ಆ ಮಗು ಸಿಕ್ಬಿಟ್ರೆ ಅವನು ತುಂಬಾ ಖುಷಿಯಾಗಿರ್ತಾನೆ. ಅದಕ್ಕೋಸ್ಕರ ನಾನು ಅವನಿಗೆ ಆ ಮಗುನ ಹುಡ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಾನು ನಿಜವಾಗ್ಲೂ ಕೂಡ ಖಂಡಿತವಾಗ್ಲೂ ಕೂಡ ಅದೆಷ್ಟೇ ಕಷ್ಟ ಆದ್ರೂ ಆ ಮಗುನ ಅವ್ರಿಗೆ ಹುಡುಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ರಾಮ್ ಹೇಳ್ತಾನೆ. ಅದಾದ ನಂತರ ಹೇಳ್ತಾನೆ, ನೀವು ಕೂಡ ಈ ವಿಚಾರದಲ್ಲಿ ನನಗೆ ಸಹಾಯ ಮಾಡಬೇಕು, ನೀವು ಕೂಡ ನನ್ನ ಜೊತೆಗೆ ಇರಬೇಕು ಸೀತಾ ಅಂತ ಹೇಳಿ ಹೇಳ್ತಾನೆ. ಇದರಿಂದ ಗಾಬರಿಯಾದಂಥ ಸೀತಾ ರಾಮನನ್ನೇ ನೋಡೋದಕ್ಕೆ ಮುಂದಾಗ್ತಾಳೆ. ಆಗ ರಾಮ್ ಹೇಳ್ತಾನೆ, ಏನು ಸೀತಾ ಆ ರೀತಿ ಗಾಬರಿಯಿಂದ ನೋಡ್ತಾ ಇದ್ದೀರಿ, ಏನಾಯಿತು ನಿಮಗೆ, ಮಾತಾಡಿ ಅಂತ ಹೇಳಿ ಹೇಳಿದಾಗ ಸೀತಾ ಹೇಳ್ತಾಳೆ, ಏನಿಲ್ಲ ರಾಮ್, ಆ ಮಗುನ ಅವರು ಇಷ್ಟೊಂದು ದಿನ ಪಾಲನೆ ಪೋಷಣೆ ಮಾಡಿ ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಅದೇಗೆ ಸಡನ್ನಾಗಿ ಇವ್ರು ಹೋಗಿ ಕೇಳಿದ ತಕ್ಷಣ ಅವರು ಕೊಟ್ಬಿಡ್ತಾರೆ ಅಂತ ಹೇಳಿ ಹೇಳ್ತಾಳೆ. ಅದೇಗೆ ಅಂದರೆ ಅದು ಒಂದು ಸರ್ವಿಸ್ ಅಗ್ರಿಮೆಂಟ್ ಅಷ್ಟೇ, ಈ ಕಡೆಯಿಂದ ಕೊಡಲೇಬೇಕಲ್ವಾ, ನಿಜವಾದ ತಂದೆ ತಾಯಿ ಶ್ಯಾಮ್ ಮತ್ತು ಶಾಲಿನಿ ಇವರೇ ಅಲ್ವಾ ಅಂತ ಹೇಳಿ ರಾಮ್ ಹೇಳ್ತಾನೆ. ಅದಕ್ಕೆ ಅಲ್ಲಿರುವಂಥ ಸೀತಾ ಹೇಳ್ತಾಳೆ, ಈ ರೀತಿ ಅವ್ರ ತಂದೆ ತಾಯಿಗೆ ಗೊತ್ತಿಲ್ಲದವ್ರ ರೀತಿ ಒಂದು ಮಗುನ ಒಂದು ಹೆಣ್ಮಗಳು ನೋಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಅಕಸ್ಮಾತ್ ನೋಡ್ಕೊಂಡಿದ್ರು ಕೂಡ ಅವ್ರಿಗೆ ಯಾವ ರೀತಿ ಕಷ್ಟಗಳಿರ್ತಾವೋ ಏನೋ, ನೀವು ಸಡನ್ನಾಗಿ ಹೋಗಿ ಮಗುನ ಕೇಳಿಬಿಟ್ರೆ ಹೇಗೆ? ಅದೇ ರೀತಿ ನನ್ನನ್ನೇ ತಗೊಳ್ಳಿ, ನಾನೀಗ ಸಿಹಿನ ನೋಡ್ಕೊಳ್ತಾ ಇಲ್ವಾ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ಒಂದು ಕ್ಷಣ ಗಾಬರಿ ಆದಂಥ ರಾಮ್, ಅಂದರೆ ಸಿಹಿ ನಿಮ್ಮ ನಿಜವಾದ ಮಗಳು ಅಲ್ವಾ ಅಂತ ಹೇಳಿ ಕೇಳ್ತಾನೆ. ಇದರಿಂದ ಒಂದು ಕ್ಷಣ ಶಾಕ್ ಆಗಿ ಬಿಡ್ತಾಳೆ ಸೀತಾ. ಅಯ್ಯೋ ನಾನು ನಿಜಾನ ಬಾಯ್ ಬಿಟ್ಬಿಟ್ನಾ ಅಂತ ಹೇಳಿ ತುಂಬಾ ಗಾಬರಿ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ ಸ್ನೇಹಿತರೆ. ಇದಾದ ನಂತರ ಏನಾಗುತ್ತೆ ಅಂತ ಹೇಳಿ ನೀವು ಟಿವಿಗಿಂತಲೂ ಮುಂಚಿತವಾಗಿ ನಾಳಿನ ಸಂಚಿಕೆಯನ್ನು ಪೂರ್ತಿಯಾಗಿ ನಮ್ಮ ಚಾನಲಲ್ಲಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರೀದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.